ಅಣ್ಣ, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಸ್ವಲ್ಪ ನಂದು ಗಾಡಿ ರಿಪೇರ್ ಆಗಿತ್ತು. ಒಂದು 2 ದಿನ ಗಾಡೀಲಿ ತುಂಬ ಕಷ್ಟಪಟ್ಟೆ. ಒಬ್ಬರು ಮಾತ್ರ ನನಗೆ ಹೆಲ್ಪ್ ಮಾಡಿದ್ರು. ತುಂಬ thanks ಅಕ್ಕ ನಿಮಗೆ. ಯಾಕಂದರೆ ತುಂಬ ಸಪೋರ್ಟ್ ಮಾಡ್ತೀರಾ, ಅದು ಒಳ್ಳೆ ಮನಸ್ಸು ಬರಬೇಕಲ್ವ ಎಲ್ಲರಿಗೂ. ಎಲ್ಲರಿಗೂ ಬರಲ್ಲ, ಆದರೆ ಒಬ್ರಿಗೆ ನಾನು ಹೇಳ್ತೀನಿ. ಯಾಕಂದರೆ ತುಂಬ thanks ಹೇಳ ಅಂತ ಹೇಳಿದ್ರೆ, ಫೋನ್ ಮಾಡಿದ ತಕ್ಷಣ ನಾನು ಈ ಥರ ಗಾಡಿ ಆಗ್ಬಿಟ್ಟಿದೆ ಅಂತ ಹೇಳಿದಾಗ ತಕ್ಷಣ ಸರಿ ನಾನು ನನ್ನ ಅಕೌಂಟ್ ಕಳಿಸಿದ್ರು ನೋಡಿ, ಅದೇ ತುಂಬ ದೊಡ್ಡ ವಿಷಯ. ಅಂಥವ್ರಿಗೆ ನಾನು ಫೋನ್ ಬಾಡಿಗೆ ನನಗೆ ಫೋನ್ ಮಾಡಿದ ತಕ್ಷಣ ನಾನು ಅವ್ರ ಮನೆ ಹತ್ರ ಇರ್ತೀನಿ. ಇದು ಊಬರ್ ಸೌಂಡ್ ಬರ್ತಿದೆ, ಬೇಜಾರು ಮಾಡ್ಕೊಳ್ಬೇಡಿ. ಊಬರ್ ಆನಲ್ಲೇ ಇದೆ, ಅದಕ್ಕೋಸ್ಕರ. ತುಂಬ thanks ಅಕ್ಕ, ಫೋನ್ ಮಾಡಿದ ತಕ್ಷಣ ನನಗೆ ದುಡ್ಡು ಹಾಕಿದ್ದಕ್ಕೆ. ಹೇಳ್ದಲ್ಲ, ಎಲ್ಲರಿಗೂ ಆ ಮನಸ್ಸು ಬರಲ್ಲ, ಒಳಗಡೆಯಿಂದ ಬರಬೇಕು. ನಮ್ಮ ಆಟೋ ಡ್ರೈವರ್ ಅವನು ಕರೆದ ತಕ್ಷಣ ಎಲ್ಲ ಬರ್ತಾ ಇದ್ದಾನಲ್ಲ, ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕಂತ ಆ ಥರ ಮನಸ್ಸು ಬರಬೇಕು. ಎಲ್ಲರಿಗೂ ಬರಲ್ಲ. ಯಾಕಂದರೆ ನನಗೆ ಫ್ರೆಂಡು ಅನ್ನೋದು ಯಾರೂ ಇಲ್ಲ. ನಮ್ಮ ಜೊತೆ ಇರ್ತಾರೆ, ನಮ್ಮ ಹತ್ರ ದುಡ್ಡಿದ್ರೆ ಫ್ರೆಂಡ್ ಇರ್ತಾರೆ, ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ನಮ್ಮನ್ನು ಕಟ್ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ನಾನು ಅದರಿಂದ ಯಾರನ್ನೂ ನಾನು ಇಟ್ಕೊಳ್ಳಲ್ಲ, ಫ್ರೆಂಡ್ ಆದರೂ ಸರಿ, ಅದು ಫ್ಯಾಮಿಲಿ ಆದರೂ ಸರಿ. ನನಗೆ ನಾನೇ ಯಾವತ್ತೂ ಒಬ್ಬನೇ. ನನಗೆ ಫ್ರೆಂಡು ಬೇಕಾಗಿಲ್ಲ, ನನ್ನ ಫ್ಯಾಮ್ಲಿಲೂ ಅಷ್ಟೇ. ನಾನು ಯಾರ ಜೊತೆನೂ ತುಂಬ ಟಚಾಗಿ ಇಟ್ಕೊಳ್ಳಲ್ಲ. ಏನಿದ್ರು ಒಬ್ಬನೇ ನಿಂತ್ಕೊಂಡು ಫೈಟ್ ಮಾಡ್ತೀನಿ. ಊಬರ್ ಸೌಂಡ್ ಬರ್ತಿದೆ, ಬೇಜಾರು ಮಾಡ್ಕೊಳ್ಬೇಡಿ. ಏನಕ್ಕೆ ಹೇಳ್ತೀನಿ ಅಂದರೆ, ಅವತ್ತಿಂದ ಇವತ್ತುವರೆಗೂ ಅಷ್ಟೇ, ನಾನು ಒಬ್ಬನೇ ಫೈಟ್ ಮಾಡೋದು. ಅದರಿಂದ ಸೋಲು ಅನ್ನೋದನ್ನು ನನಗೆ ತುಂಬ ಈಸಿ ತೊಗೊಂಡ್ಬಿಡ್ತೀನಿ. ಈ ಗೆಲುವು ಅನ್ನೋದು ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಯಾವತ್ತೂ ನಾನು ಸೋಲ್ಬೇಕು, ಅದೇ ನನ್ನ ಚಾಲೆಂಜ್. ಇದು ಏನಕ್ಕೆ ಹೇಳ್ತೀನಿ ಅಂದರೆ, ಒಂದು 2 ದಿನದಿಂದ ಹಿಂಗೆ ಆಯಿತು ಮನಸ್ಸೊಳಗಡೆ ಇರೋದು, ಅದಕ್ಕೆ ನಿಮ್ಮ ಹತ್ರ ಹೇಳ್ಕೊಳ್ಳೋದು. ಆ ಅಕ್ಕ ನನಗೆ ತುಂಬ thanks ಅಕ್ಕ, ನನಗೆ ದುಡ್ಡು ಕಳಿಸಿದ್ದಕ್ಕೆ, ನನ್ನ ಗಾಡಿ ರಿಲೀಸ್ ಮಾಡಿದ್ದಕ್ಕೆ. ಹೇಳ್ಬೇಕಂತ ಅನ್ನಿಸ್ತು, ಅದಕ್ಕೆ ನಿಮ್ಮ ಹತ್ರ ಹೇಳಿದ್ದು. ಮತ್ತು ನನ್ನ ಜೊತೆ ಇರೋ ಫ್ರೆಂಡ್ ಆಗಲಿ ಯಾರಾಗಲಿ ಓಡ್ ಬಂದು ಯಾರು ಸಪೋರ್ಟ್ ಮಾಡಲ್ಲ ನನಗೆ. ನನಗೆ ನಾನೇ ಅದೇ ಹೇಳೋದು ನನಗೆ. ಮತ್ತು ದೇವ್ರನ್ನ ನಂಬ್ತೀನಿ ನಾನು, ನನಗೆ ದೇವ್ರ ಮೇಲೆ ತುಂಬ ನಂಬಿಕೆ ಇದೆ, ಅದನ್ನ ನಾನು ಬಿಟ್ಕೊಡಲ್ಲ. ಈ ವಾರ ನೋಡೋಣ, ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅದು ಯಾವಾಗ ಹೋಗ್ತೀನಿ ಅಂತ ಗೊತ್ತಿಲ್ಲ. ಅದು ಶ್ರೀ ಬಂಡೆಕಾಳಿ ಅಮ್ಮನ ದೇವಸ್ಥಾನ, ನಿಮಗೆಲ್ಲರಿಗೂ ಗೊತ್ತಿರೋ ಹಂಗೆ ಬೆಂಗಳೂರಿರೋರಿಗೆ ಎಲ್ಲರಿಗೂ ಗೊತ್ತು ಈ ಬಂಡೆಕಾಳಿ ಅಮ್ಮನ ದೇವಸ್ಥಾನ ಎಲ್ಲಿದೆ ಅಂತ. ಇದು ಬಂದ್ಬಿಟ್ಟು ರಿಂಗರಾಜ್ಪುರ. ಇವಾಗ ಟೈಮ್ ಬಂದ್ಬಿಟ್ಟು 9 ಗಂಟೆ ಆಗಿದೆ, 9:15. ಒಂದ್ಸಲ ಟ್ರಾಫಿಕ್ ಹೆಂಗೆ ರೈಟ್ ಸೈಡಲ್ಲಿ ನೋಡಿ, 9:15ಗೆ ಅಂದರೆ ಟ್ರಾಫಿಕ್ ಪೊಲೀಸ್ ಅವರಿದ್ರು ಕೂಡ ಟ್ರಾಫಿಕ್ ಇಷ್ಟ ಆಯ್ತು ಅಂದ್ರೆ ಎಷ್ಟು ಗಾಡಿಗಳು ಬರ್ತಿದೆ ರೋಡಲ್ಲಿ ಅಲ್ವಾ? ಅವ್ರೇನು ಮಾಡ್ತಾರ ಪಾಪ ಪೊಲೀಸ್ ಅವರು, ಎಷ್ಟೊಂದ ಮಾಡ್ತಾರೆ ಸುಮ್ಮನೆ ಇರೋದು ಒಂದು ಗಾಡಿಗಳು ನೋಡಿ. ಈಗ ರೈಟ್ಗೆ ಹೋಗ್ಬೇಕು ನಾನು, ಫುಲ್ ಜಾಮ್ ಮಾಡಿ ಹಾಕಿದ್ದಾರೆ ನೋಡಿ ನೋಡಿ. ಈಗ ನಾವು ರೈಟಲ್ಲಿ ಹೋಗೋದು, ಇಷ್ಟೊಂದು ಟ್ರಾಫಿಕ್ ಇದೆ ಅಂದ್ರೆ ಬೆಳಿಗ್ಗೆ 9:15ಗೆ ಎಲ್ಲರಿಗೂ ಆಫೀಸ್ಗೆ ಹೋಗೋ ಟೈಮ್ ಅಲ್ವಾ? ಇಲ್ಲಾಂದ್ರೆ ನನಗೂ ಆ ಕಡೆ ನುಗ್ಗೋಕ್ಕಾಗಲ್ಲ. ಯಾರು ನೋಡಿ ಹೆಂಗೆ ಸುತ್ತಾಕೊಂಡು ಬರ್ತು ನೋಡಿ. ಪಾಪ ಟ್ರಾಫಿಕ್ ಪೊಲೀಸ್ ಅವರು ನಿಂತಿದ್ದಾರೆ ಇಲ್ಲಿ, ಏನು ಮಾಡ್ತಾರೆ ಹೇಳಿ ನೋಡಿ. ಎಷ್ಟು ಜಾಮ್ ಇದೆ ನೋಡಿ. ಬೆಳಿಗ್ಗೆ 9:15 ಅಷ್ಟೇ ಟೈಮ್ ಇವಾಗ. 9:15ಗೆ ಇಷ್ಟಂದ್ರೆ ಒಂದು 10 ಗಂಟೆ 10:30 ಆದರೆ ಇನ್ನೇನು ಹೇಳ್ತೀರ? ಏನೇ ಟ್ರಾಫಿಕ್ ಬಗ್ಗೆ ತೋರಿಸ್ತೇನೆ ಅಂತಲ್ಲ, ನಮ್ಮ ಬೆಂಗಳೂರು ಎಷ್ಟು ಟ್ರಾಫಿಕ್ ಆಯ್ತು ಒಂದು ದಿನ ಆದರೆ ಏನು ಪ್ರಾಬ್ಲಮ್ ಇದೆ. ಅರ್ಜೆಂಟಿಗೆಲ್ಲ ಹೋಗ್ಬೇಕು, ಹಾಸ್ಪಿಟ್ಲಿಗೆಲ್ಲ ಹೋಗ್ಬೇಕಂದ್ರೆ ತುಂಬ ಕಷ್ಟ ಅದು. ಅದಕ್ಕೆ ನಾನು ತೋರಿಸಿದ್ದು, ಅಲ್ಲ ಬೇರೆ ಯಾವ ಕಾರಣಕ್ಕೆ ನಾನು ತೋರಿಸ್ತಾ ಇಲ್ಲ. ಎಷ್ಟು ಟ್ರಾಫಿಕ್ ಇದೆ ನಮ್ಮ ಬೆಂಗಳೂರಲ್ಲಿ ಅಂತ ನೀವು ನೋಡ್ಬೋದು. ಇವಾಗ ಕಮ್ಮನಹಳ್ಳಿಗೆ ಹೋಗೋ ರೋಡ್ ಇದು, ಸಿಗ್ನಲ್ ನಿಂತ್ಕೊಂಡಿದ್ವಿ. ಆ ಮೂಲೆಯಲ್ಲಿ ಒಂದು ಸಿಗ್ನಲ್ ಇರಬೇಕಾಗಿತ್ತು, ಆಗ ಅಂದರೆ ಟ್ರಾಫಿಕ್ ಕಂಟ್ರೋಲ್ ಮಾಡ್ಬೋದಿತ್ತು. ಇದು ಸಿಗ್ನಲ್ ನೋಡಿ ಇಲ್ಲಿ ಇದೆ, ಇಲ್ಲಿ ಎಷ್ಟು ಕಂಟ್ರೋಲ್ ಇದೆ ನೋಡಿ. ಅಲ್ಲಿ ಕೊಟ್ರೆ ಆರಾಮಾಗಿ ಇನ್ನೂ ಒಬ್ಬರನ್ನ ತಗೊಂಡ್ ಬಂದು ರೈಲ್ವೆ ಸ್ಟೇಷನ್ ಡ್ರಾಪ್ ಮಾಡಬೇಕಾಗಿತ್ತು, ಡ್ರಾಪ್ ಮಾಡ್ದೆ. ಇದೆಲ್ಲ ಫುಲ್ ಕಮ್ಮನಹಳ್ಳಿಗೆ ಸೇರಿದ್ದು. ಇದು ಯಾವ ಏರಿಯಾ ಅಂತ ಹೇಳಿದ್ರೆ ITPL ಅಂದರೆ ಸಾಯಿಬಾಬಾ ದೇವಸ್ಥಾನ ಬರ್ತದೆ ಇರೋ. ಈ ಲೆಫ್ಟಲ್ಲಿ ಮುಂದೆ ಹೋದರೆ ಇದು ಸಾಯಿಬಾಬಾ ದೇವಸ್ಥಾನ.
ಇವಾಗ ಇಲ್ಲೊಂದು ಕಂಪ್ನಿ ಇದೆ, ಆಕ್ಸಿಸ್ ಬ್ಯಾಂಕ್ ಅಂತ ಒಂದಿದೆ. ಇಲ್ಲೊಂದು ಕಂಪ್ನಿ ಇದೆ. ಇಲ್ಲೊಬ್ಬರನ್ನ ಲೇಡಿನ ತೊಗೊಂಡೋಗ್ಬಿಟ್ಟ. 210 ರೂಪಾಯಿ ಏನೋ ಬಿತ್ತು ಊಬರಲ್ಲಿ. 190 ಏನೋ ಪೇ ಮಾಡಿದ್ರು ನನಗೆ. IT bill sir ಇದು ನೋಡಿ, ಎಷ್ಟು ಕಂಪ್ನಿಗಳಿದೆ. ಆದರೆ ಮಧ್ಯಾಹ್ನ ಟೈಮಲ್ಲಿ ಊಬರಲ್ಲೆಲ್ಲ ಅಷ್ಟು ಬೇಗ ಎಲ್ಲ ಪಿಕಪ್ ಆಗಲ್ಲ. ಯಾಕಂದರೆ ಇಲ್ಲಿ ಮೆಟ್ರೋ ಬಂದಿದೆ. ಇದ್ರೆ ಸಾಯಂಕಾಲ ಏನಾದ್ರು ಸ್ವಲ್ಪ ಆಟೋಗಳೇನಾದ್ರು ಹಿಡಿತಾರೆ ಜನಗಳು. ಮಧ್ಯಾಹ್ನ ಟೈಮಲ್ಲೆಲ್ಲ ಬಂದರೆ ಇಲ್ಲಿ ಸುಮ್ಮನೆ ಖಾಲಿ ಹೊಡಿಬೇಕು, ಅಷ್ಟು ಬೇಗ ಎಲ್ಲ ಪಿಕಪ್ ಆಗಲ್ಲ. ಬನ್ನಿ, ಹಂಗೆ ಯೂ ಟರ್ನ್ ಮಾಡಿದೆ ನನಗೆ. ಎಲ್ಲ ಇದೆಲ್ಲ IT bill ಸೇರಿ.